ನಮಸ್ತೆ ವೀಕ್ಷಕರೇ ಗೋಲ್ಡನ್ ರತ್ನ ವೆಹಿಕಲ್ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ವೀಕ್ಷಕರೇ ನಿಮ್ಮ ಹತ್ರ ಯಾವುದೇ ರೀತಿಯ ಸೇಕೆಂಡ್ ವೆಹಿಕಲ್ ಸೇಲ್ ಮಾಡಬೇಕಿತ್ತಂದ್ರೆ ಸ್ಕ್ರೀನ್ ಮೇಲೆ ಕಾಣುವಂಥದ್ದು ನಮ್ಮ ಯೂಟ್ಯೂಬ್ ಚಾನೆಲ್ ಸಂಬಂಧಪಟ್ಟಿದ್ದು ವಾಟ್ಸ್ಆ್ಯಪ್ ಸಂಖ್ಯೆ ಆಗಿರುತ್ತೆ ಈ ನಂಬರಿಗೆ ನೀವು ಯಾವುದೇ ಒಂದು ಕಾಣಕೋ ಕಾಲ್ ಹೋಗಬೇಡಿ ನೀವು ಕಾಲ್ ಮಾಡಿದ್ರು ಕೂಡ ನಾವು ಕಾಲ್ ಪಿಕ್ ಮಾಡಲ್ಲ ಸೇಲ್ಗಿರೋದು ಗಾಡಿದು ಒಂದು ಏಳರಿಂದ ಎಂಟು ಫೋಟೋ ಕಳಿಸಿದ್ರೆ ಸಾಕು ನಾವೇ ನಿಮಗೆ ಪ್ರೀ ಮಾಡ್ಕೊಂಡ್ಬಿಟ್ಟು ಕಾಲ್ ಮಾಡ್ತೀವಿ ವೀಕ್ಷಕರೇ ಇನ್ನು ಹೊಸದಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಯಾರಾದರೂ ನೋಡ್ಕೊಳ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿ ದಯವಿಟ್ಟು ತುಂಬ ಜನ ವೀಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬೇ ಮಾಡ್ತಾ ಇಲ್ಲ ಹಾಗೆ ನಿಮ್ಮ ಫ್ರೆಂಡ್ ಸರ್ಕಲ್ ನಿಮ್ಮ ಫ್ರೆಂಡ್ ಯಾರಾದರೂ ಗಾಡಿ ಸೇಲ್ ಮಾಡಬೇಕಿತ್ತಂದ್ರೂ ಕೂಡ ಅವ್ರಿಗೂ ಕೂಡ ನೀವು ಈ ವಿಡಿಯೋ ಶೇರ್ ಮಾಡ್ಬೋದು ನಿಮ್ಮಿಂದ ಅವರಿಗೂ ನಾಲ್ಕು ಜನಕ್ಕೆ ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಎಲ್ಲ ಏನೇನು ಡೀಟೇಲ್ಸ್ ಹೇಳಿದೆ ಅನ್ನೋದು ನಾವು ಒಂದು ಆಡಿಯೋ ಮುಖಾಂತರ ಪ್ಲೇ ಮಾಡ್ತೀನಿ ಕೇಳ್ಕೊಂಬರೋಣ ಬನ್ನಿ ವೀಕ್ಷಕರೇ ಹಲೋ ಹಲೋ ಸರ್ ನಮಸ್ತೆ ನಮಸ್ತೆ ಸರ್ ಸರ್ ನಮಗೊಂದು ಚಾಕ್ಲೇಟ್ ಬಣ್ಣದ್ದು ಟಾಟಾ ಮಂಜಾ ಕಾರ್ ಗಾಡಿ ಕಳಿಸ್ಕೊಟ್ಟಿದ್ರಲ್ಲ ಸೇಲ್ ಇದೆ ಅಂತ ವಾಟ್ಸಪ್ಗೆ ಫೋಟೋ ಹಾಕಿದ್ರಿ ಹೌದು ಸರ್ ಹಾಕಿದ್ವಿ ಏನೈತೆ ರೀ ಮಾಡಲ್ಲು ಎರಡು ಸಾವಿರದ ಹನ್ನೊಂದು ಎರಡು ಸಾವಿರದ ಹನ್ನೊಂದು ಮಾಡಲ್ ಐತ್ರಿ ಹಾಂ

ಟೈರ್ ಕಂಡೀಷನ್ ಎಲ್ಲಾ ನೋಡೋದಾದ್ರೆ ಫ್ರಂಟ್ ಟು ಬ್ಯಾಚ್ ಅದು ಸ್ಟೆಪ್ನಿ ಐದು ಟೈರ್ ಕೂಡ ಯಾವ ತರ ಇಟ್ಟಿದಿರ ಚೆನ್ನಾಗಿದೆ ಒಂದು ಇದೆ ಸೆವೆಂಟಿ ಪರ್ಸೆಂಟ್ ಇದೆ ಅದು ಓಕೆ ಗಾಡಿ ಇಂಜಿನ್ ಕಂಡೀಷನ್ ಗಾಡಿ ಬೋರ್ಡ್ ಇಲ್ಲ ಪಿಲ್ಲ ಯಾವ ತರ ಇಟ್ಟಿದ್ರ ಇಲ್ಲ ಗಾ ಮೊನ್ನೆ ರೀಸೆಂಟಾಗಿ ಆಯಿಲ್ ಸರ್ವಿಸ್ ಮಾಡಿದೀವಿ ಈಗ ಒಂದ್ ಇಪ್ಪತ್ ದಿವಸ ಆಯ್ತು ಆಯಿಲ್ ಸರ್ವಿಸ್ ಫಿಲ್ಟರ್ ಅವು ಎಲ್ಲಾ ಹೊಸದೆಲ್ಲಾ ಹಾಕ್ಸಿದೀವಿ ಓಕೆ ಇಂಜಿನ್ ಸಂಪೂರ್ಣವಾಗಿ ಕೆಲಸ ಆಗಿತ್ತು ನಾವು ಹೊಸಾದ್ ಹಾಕ್ಸಿದೀವಿ ಹ್ಮ್ ಈ ಗಾಡಿ ಕಂಡೀಷನ್ ಆಗಿದೆ ಓಕೆ ನಿಮ್ಮ ಕೈ ಮಾತ್ರ ಕಂಡೀಷನ್ ಕ್ಲೀನ್ ಐತ್ರಿ ಹಾಂ ಕಂಡೀಷನ್ ಆಗಿದೆ ಓಕೆ ಸರ್ ನಿಮ್ಮದು ಇಂಜಿನ್ ಏನು ಕೆಲಸ ಸಂಪೂರ್ಣ ಮಾಡಿಸಿದ್ರು ಏನು ಆಯಿಲ್ ಚೇಂಜ್ ಈ ಥರ ಎಷ್ಟು ಟೈಮ್ ಆಗಿ ಇಂಜಿನ್ ಕೆಲಸ ಎಲ್ಲ ಮಾಡ್ಸಿಲ್ಲ ಹ್ಞೂ ಅದು ಹೆಂಗಿದೆ ಹೆಂಗಿದೆ ಕಂಪ್ನಿಂದ ಬಂದಿರೋದು ಸೀಲ್ಡ್ ಇಂಜಿನ್ ಹೌದಾ ಹ್ಞೂ ಗಾಡಿ ಆಕ್ಸಿಡೆಂಟ್ ಆಗೋದು ರೀಪೇಂಟು ಡೆಂತು ಕ್ರ್ಯಾಸಸ್ಸು ಟಿಂಕ್ರಿಂಗ್ ಕೆಲಸ ಸಣ್ಣ ಪುಟ್ಟ ಕೆಲಸ ಈ ಥರ ಯಾವುದೂ ಪ್ರಾಬ್ಲಮ್ ಏನೂ ಆಗಿಲ್ಲ ಆ ಥರದ್ದು ಏನೂ ಆಗಿಲ್ಲ ಸರ್ ಓಕೆ ಸರ್ ಡಾಕ್ಯುಮೆಂಟ್ಸ್ ಎಲ್ಲ ನೋಡೋದಾದ್ರೆ ಎಫ್ಸಿ ಸಿ ಕೂಡ ಅರ್ಥ ರನ್ನಿಂಗ್ ಕರೆ ಈ ಗಾಡಿಗೆ ರನ್ನಿಂಗ್ ಇದೆ ಸರ್ ಅದು ಎಷ್ಟು ಮಂತ್ ಎಸ್ಟ್ಯೂ ರನ್ನಿಂಗ್ ಇದೆ ಇನ್ಶೂರೆನ್ಸು ಜನವರಿಗೆ ಈ ಬರೋ ಜನವರಿನ ಆ ಬರೋ ಜನವರಿ ತನಕ ಇದೆ ಇನ್ಸುರೆನ್ಸ್ ಓಕೆ ಇನ್ನೊಂದ್ ಅನ್ಕೋಬೋದು ಇನ್ಸುರೆನ್ಸ್ ಇನ್ನೂ ಒಂದು ಒಂದು ಕಾಲು ರೆಗ್ಯುಲರ್ ಓಕೆ ತಮ್ಮ ಕೈಯಾಗ ಏನು ಕೊಡ್ತೈತೆ ರೀ ಮೈಲೇಜ್ ಒಂದು ಹದಿನಾರು ಹದಿನೇಳು ಬರುತ್ತೆ ಸರ್ ಅದು ಓಕೆ ಗಾಡಿ ಇಂಟೀರಿಯರ್ ಇಲ್ಲ ಫ್ಯೂಚರ್ಸು ಏನೇನು ಸಿಗ್ತೈತೆ ಗಾಡಿ ತಗೊಂದ್ರಿಗೆ ಓ ಏರ್ ಇದೆ ಹಾಂ ಎ ಸಿ ವರ್ಕಿಂಗಲ್ಲಿದೆ ಚೆನ್ನಾಗಿದೆ ಹ್ಞೂ ಮ್ಯಾಗ್ ವೀಲ್ ಇದೆ ಹ್ಞೂ ಆಮೇಲೆ ಟಚ್ ಸ್ಕ್ರೀನ್ ಇದೆ reverse ರಿವರ್ಸ್ ಎಲ್ಲ ಇದೆ ಅದಕ್ಕೆ ರಿವರ್ಸ್ camera ಕೂಡ ಐತೆ ಹೌದು ಸರ್ ಇದು ಎಲ್ಲ ಪ್ರತಿ ಒಂದು ಕೂಡ work ಅಲ್ಲೇ ಇರುವಂತದ್ದು ಹಾ work ಅಲ್ಲೇ ಇದೆ ಸರ್ ಓಕೆ ಇವಾಗ ನಿಮ್ಮ ಗಾಡಿ ತಗೊಂಡವರಿಗೆ ಏನು ಒಂದು ರೂಪಾಯಿ ಅಷ್ಟು ಕೆಲಸ ಮಾಡಂತ ಅವಶ್ಯಕತೆ ಇಲ್ಲ ಆರಾಮಾಗಿ ಪೆಟ್ರೋಲ್ ಯೂಸ್ ಮಾಡ್ಕೋಬಹುದು ಗಾಡಿ ಪೆಟ್ರೋಲ್ ಹಾಕೊಂಡು ಓಡಿಸೋದು ಓಕೆ ಸರ್ ಏನ ಡೈರೆಕ್ಟ್ ರೇಟ್ ಇದೆ ಸಂಬಂಧಾಗ ತಾವು ಏನು ಕೋಟ್ ಮಾಡ್ತೀರಾ ಈ ವೆಹಿಕಲ್ ಪ್ರೈಸ್ ಸರ್ ಇದು 1.45 ಹೇಳ್ತಿದೀವಿ ಹ್ಮ್ ನಿಮ್ಮ ಕಡೆಯಿಂದ ಬಂದ್ರೆ ಒಂದು ಮೂವತ್ತೈದು ಫೈನಲ್ ಕೊಡ್ತೀವಿ ಸರ್ ಒಂದು ಮೂವತ್ತೈದು ಸರ್ ಹಾಂ ಫೈನಲ್ ಓಕೆ ಸರ್ ತಮ್ಮದು ಗಾಡಿ ಇರೋಂಥ ಲೊಕೇಶನ್ನು ಕಡೋರು ಸರ್ ಇರೋದು ಓಕೆ ತಮ್ಮದು ಕಾಂಟ್ಯಾಕ್ಟ್ ನಂಬರ್ ಬೇಕು ರೀ ಹೌದು ಸರ್ ಓಕೆ ಅಪ್ಡೇಟ್ ಮಾಡಿರ್ತೀವಿ ನಮ್ಮ ಕಡೆಯಿಂದ ಬಂದವ್ರಿಗೆ ಆದಷ್ಟು ನೋಡಿ ಮಾಡಿ ಕೊಡೋ ಪ್ರಯತ್ನ ಮಾಡಿ ಸರ್ ಸರಿ ಸರಿ ಸರ್ ಥ್ಯಾಂಕ್ ಯು ಸರ್ ಓಕೆ ಸರ್